ಹಾಯ್ ಫ್ರೆಂಡ್ಸ್, ನಾವಿವಾಗ ಎಗ್ ಮತ್ತು ಅವರೆಕಾಳು ಹಾಕಿ ಯಾವ ರೀತಿ ಗ್ರೇವಿ ಮಾಡೋದು ನೋಡೋಣ.
ನೋಡಿ, ಇದಿಷ್ಟು ಅವರೆಕಾಳಿದೆ, ಆಮೇಲೆ ಮೂರು ಮೊಟ್ಟೆ, ಇಷ್ಟನ್ನು ಹಾಕಿ ನಾನು ಇವಾಗ ಸಾರು ಮಾಡ್ತಿದ್ದೇನೆ. ಇದು ಮಸಾಲೆ ಜೊತೆನೂ ಬೇಯಿಸ್ಕೋಬೋದು, ಅಥವಾ ನಾನಿವಾಗ ಒಂದು ಫಾಸ್ಟಾಗಿ ಮಾಡೋಕ್ಕೋಸ್ಕರ ಒಂದು ವಿಸಲಲ್ಲಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯಿಸ್ಕೊಂಡು ಆಮೇಲೆ ನಾನು ಇದನ್ನು ಸಾರಿಗೆ ಹಾಕ್ತೀನಿ. ನೋಡಿ, ಬೇಯಲಿಕ್ಕೆ ಬೇಕಾಗಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಾಡಿದರೆ ಬೇಗ ಆಗೋಗ್ಬಿಡುತ್ತೆ. ಇಲ್ಲಾಂದರೆ ನಾವು ಬೇಯೋವರೆಗೂ ವೆಯ್ಟ್ ಮಾಡಬೇಕು, ತುಂಬ ಟೈಮ್ ತಗೊಳ್ಳುತ್ತಲ್ಲ, ಅದಕ್ಕೆ ನಾನು ಈ ರೀತಿ ಮಾಡ್ತಿದ್ದೇನೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಬೇಯಲಿಕ್ಕಿಡಿ. ನೋಡಿ, ನಾನಿವಾಗ ರುಬ್ಕೊಳ್ಳಿಕ್ಕೆ ಹಸಿ ಕಾಯಿ ತುರಿ, ಆಮೇಲೆ ಒಂದೂವರೆ ಈರುಳ್ಳಿ ಇದೆ ಇದರಲ್ಲಿ, ಆಮೇಲೆ ಒಂದು ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಚಕ್ಕೆ, ಏಲಕ್ಕಿ, ಆಮೇಲೆ ಸ್ವಲ್ಪ ಕಾಳು ಮೆಣಸು. ನೋಡಿ, ಇಷ್ಟನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾವಿವಾಗ ರೆಸಿಪಿ ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನು ತೆಂಗಿನೆಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಕಟ್ ಮಾಡಿದ ಈರುಳ್ಳಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೇನೆ. ಇದರ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಇವಾಗ ಬೇಯಿಸ್ಕೊಂಡಿರೋ ಅವರೆಕಾಳು, ಇದು ನಾನು ಒಂದು ವಿಸಿಲ್ ಮಾತ್ರ ಬೇಯಿಸ್ಕೊಂಡಿರೋದು. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲ ಹಾಕ್ತಿದ್ದೇನೆ. ಮಸಾಲ ಸ್ವಲ್ಪ ಗಟ್ಟಿಯಾಗಿರಲಿ ಮೊದಲಿಗೆ. ಫಸ್ಟ್ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಮೊದಲಿಗೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ರುಬ್ಬುವಾಗ ಯಾವುದನ್ನು ಫ್ರೈ ಮಾಡ್ಕೊಂಡಿಲ್ಲ, ಹಸಿಯಾಗಿ ಹಾಕಿ ರುಬ್ಬಿರೋದು. ಅದಕ್ಕೆ ಒಂದು ಟೂ ಮಿನಿಟ್ಸ್ ಇದರಲ್ಲಿ ಫ್ರೈ ಆಗಲಿ. ಇವಾಗ ಇದಕ್ಕೆ ಉಪ್ಪು ಖಾರ ಹಾಕಬೇಕು. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಅರಶಿನ ಪೌಡರ್, ಅರ್ಧ ಸ್ಪೂನ್ ಜೀರಿಗೆ ಮತ್ತು ಕೊತ್ತಂಬರಿ ಪೌಡರ್, ಅವರೆಕಾಳು ಬೇಯ್ತಾ ಹೋದಂಗೆ ಅದು ಗ್ರೇವಿ ಗಟ್ಟಿ ಆಗುತ್ತಾ ಬರುತ್ತೆ. ಅದಕ್ಕೆ ನೋಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕ್ತಿದ್ದೇನೆ ನೋಡಿ. ಇದಿವಾಗ ಕುದೀತಿರ್ಬೇಕಿದ್ರೆ ಇದಕ್ಕೆ ಮೊಟ್ಟೆ ಹಾಕ್ಕೊಳ್ಳಿ. ಮೊಟ್ಟೆ ಹಾಕ್ಕೊಂಡು ಸ್ಪೂನ್ ಹಾಕಬೇಡಿ, ಅದು ಸ್ವಲ್ಪ ಅದರಷ್ಟಕ್ಕೆ ಬೇಯುತ್ತೆ. ಆಮೇಲೆ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು. ನಾನಿಲ್ಲಿ ಮೂರು ಮೊಟ್ಟೆ ಹಾಕ್ತಿದ್ದೇನೆ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಬೋದು. ನೋಡಿ, ಮೊಟ್ಟೆ ಬೇಯ್ತಾ ಇದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಕರವಾದ ಅವರೆಕಾಳು ಮತ್ತು ಮೊಟ್ಟೆ ಸಾಂಬಾರು ರೆಡಿ. ಇಷ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.